ಅಯ್ಯೋ, ಜಲ್ ಜಲ್ದು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಹೋಗ್ಬೇಕು. ಓ ಅಪ್ಪ ಏನ್ ಮಾಡ್ತಾರೋ ಏನ್ ಕತೆಯೋ, ಮಧ್ಯಾಹ್ನಕ್ಕೆ ಜಲ್ದಿ ಹೋಗ್ಬೇಕಲ್ಲ. ಬರೋದೇ ಒತ್ತು ಮಾಡಿಬಿಟ್ಟೆ, ಇನ್ನು ಮಧ್ಯಾಹ್ನಕ್ಕೆ ಕಳಿಸ್ತಾರೋ ಕಳ್ಸಲ್ವೋ ಕಾಣಲ್ಲ. ಏನು ಮಾಡೋದು ಇವಾಗ?
ಲೇ ಲಕ್ಷ್ಮಿ.
ಅಮ್ಮೋರೆ ಹೇಳಿ ಅಮ್ಮೋರೆ.
ಲೇ ಏನು ಹೇಳೋದು, ಏನು ಮಾಡ್ತಿದ್ಯಾ? ಜಾಲ್ ಜಲ್ದ ಬದುಕು ಮಾಡೋಕ್ಕಾಗಿಲ್ವ ನಿನ್ ಕೈಲಿ? ಇನ್ನವ ಮೂರು ಪಾತ್ರೆ ತೊಳ್ಬಿಟ್ಟು ನಿಂತೋಳ ಹಂಗೆಯ. ಹ್ಞೂ, ಅಲ್ಲಿ ಬಟ್ಟೆ ಬಿದ್ದವೆ ಒಂದು ರಾಸಿ, ಒಗಿಬೇಕು. ಆಮೇಲೆ ಮಧ್ಯಾಹ್ನಕ್ಕೆ ನಮ್ಮ ನಮ್ಮ ಅಕ್ಕಾರ ನಮ್ಮ ಅಕ್ಕಾಯರ ಕಡೆಯವ್ರು ಯಾರನ್ನ ಎಂಟ್ರು ಬರ್ತಾವ್ರೆ ನಮ್ಮ ಸಂಬಂಧದವರು, ಅವ್ರಿಗೆಲ್ಲ ಅಡುಗೆ ಮಾಡಿಕ್ಬೇಕು ಸರಿಯಾ? ಏಯ್, ಅದು ಯಾಕೆ ಅವಳೆ ಗಡುಗ ಮನೆ ನಿಂತಿದ್ಯಾ? ಏಳಕ್ ಕೇಳ್ತೀವ, ಕಿವಿ ಹೊಂಟೋಗ್ಯವ? ಅಲ್ಲ ಕೇಳಿಸು ತಾನೇ, ನಮ್ಮ ಎಂಟು ಬರ್ತಾವ್ರೆ.
ಅಮ್ಮೋರೆ ಕೇಳಿಸ್ತು ಕೇಳಿಸ್ತು. ಸರಿ ಅಮ್ಮೋರೆ, ಎಲ್ಲ ಮಾಡ್ಕೊಡ್ತೀನಿ. ಮಧ್ಯಾಹ್ನಕ್ಕೊಂದು ಅರ್ಧ ಗಂಟೆ ಮನೆಗೆ ಹೋಗಿ ಬರ್ತೀನಿ ಅಮ್ಮೋರೆ.
ಏಯ್ ಅಲ್ಲ ಕಣೆ, ಬಂದಿದ್ದೆ ಹತ್ತು ಗಂಟೆಗೆ ಬಂದಿದ್ದಿ, ಇವಾಗ ಅಲೆಯ ಮನೆಗೆ ಹೋಗ್ಬೇಕು ಅಂತಿಲ್ಲ. ನಿಂಗೇನು ಏಳೋರು ಕೇಳೋರು ಯಾರು ಇಲ್ಲ ಬಿಡು. ಹ್ಞೂ ಲೇ, ನಿಂಗೆ ಸಂಬಳ ಕೊಡೋದ ಕಳೆ, ಕೆಲಸ ಬಿಟ್ಟು ಹೋಗು ನೀನು. ಹ್ಞೂ, ಮೊದಲು ಕೆಲಸ ಬಿಟ್ಟು ತೊಲಗ್ ನೀನು. ನಿನ್ ಸಾಕಾಗೋಯ್ತು ನಮಗೆ ನಿನ್ನ ಹತ್ರ ಹೇಗಿ ಹೇಗಿ. ಅಲ್ಲ ಕಣೆ, ಮನೆ ಕೆಲ್ಸಕ್ಕೆ ಅಂತ ಬತ್ತೀಯ, ಮುಚ್ಕೊಂಡ್ ಮನೆ ಕೆಲಸ ಮಾಡ್ಬೇಕು. ಇಲ್ಲ ಏನು ಮನೆಗೆ ಹೋಗಕ್ಕೆ ಒಂದು ಅರ್ಧ ಗಂಟೆ, ಸಾಯಂಕಾಲಕ್ಕೆ ಒತ್ತಿರೇ ಹೋಗ್ಬೇಕು, ಬೆಳಗ್ಗೆ ಬರೋದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬತ್ತೀಯ. ಹಾಂ, ನಾವೇನು ಕೂಳೆ ಏನು ತಿನ್ಬೇಕು ನಾವು? ಹಾಂ
ಇಲ್ಲ ಅಮ್ಮೋರೆ, ಹಂಗೇನಿಲ್ಲ, ಜಲ್ದಿ ಬರ್ಬೇಕು ಅಂತಲೇ ಇದ್ದೆ. ಏನು ಮಾಡೋಣ, ಮನೆ ವಾರ ಮಾಡಿ ಸ್ನಾನ ಮಾಡ್ಕೊಂಡು ಬರೋದೆಲ್ಲ ಒತ್ತಾಯ್ತು.
ಅಯ್ಯೋ ಕಾಣೆಕಂತಗೋ, ನೀನೆಂತ ಸ್ನಾನ ಮಾಡಕೋತಿ? ಇಂಥವೇ ಎರಡು ಮೂರು ಬಟ್ಟೆ ಇಕ್ಕೊಂಡು ಅವನೇ ಅವನೇ ಇಕ್ಕೊಂಬತ್ತೀಯ, ಇನ್ನೇನು ಸ್ನಾನ ಮಾಡ್ತೀಯ? ಸ್ನಾನ ಯಾಕೆ ಮಾಡ್ತೀರ ಬಿಡಿ, ನೀರೆಲ್ಲ ದಂಡ ನಿಮಗೆಲ್ಲ.
ಯಾಕಮ್ಮೋರೆ ಹಂಗೆಲ್ಲ ಮಾತಾಡ್ತೀರಾ? ಬಡವರಾದ್ರೆ ಏನು ಸ್ನಾನ ಮಾಡಬಾರ್ದಾ?
ನೀ ಸ್ನಾನ ಮಾಡ್ಕೋ, ಏನಾರು ಮಾಡ್ಕೋ, ನನ್ನ ತಲೆ ಮಾತ್ರ ತಿನ್ಬೇಡ ನೋಡು. ಎಲ್ಗೂ ಹೋಗ್ಬೇಡ ಇವತ್ತು. ಇವತ್ತು ಇಲ್ಲೇ ಇದ್ದುಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವತ್ತು ಸಾಯಂಕಾಲಕ್ಕೆ ಹೋಗು.
ಅಲ್ಲ ಅಮ್ಮೋರೆ, ಮಧ್ಯಾಹ್ನಕ್ಕೆ ಮನೆಗೆ.
ನಿಂಗೆ ನೀವು ಕೇಳ್ಸಕ್ಕಿಲ್ವಾ? ಕಿವಿ ಹೊಂಟೋಗ್ಯವ? ಮಧ್ಯಾಹ್ನಕ್ಕೆ ಹೋಗಂಗಿಲ್ಲ, ಎಲ್ಗೂ ಹೋಗಂಗಿಲ್ಲ. ಮುಚ್ಕೊಂಡು ಮನೆ ಕೆಲಸ ಮುಗಿಸ್ಬಿಟ್ಟು ಹೋಗು ಸಾಯಂಕಾಲದ ಹೊತ್ತಿಗೆ ಒಂದು ಸರಿ ಮನೆಗೆ. ಓಹೋ, ಇವಳಿಗೆ ಮಧ್ಯಾಹ್ನಕ್ಕೆ ಒಂದ್ಸರಿ, ಇನ್ನೊಂದ್ಸರಿಗೆ ಒಂದ್ಸರಿ, ಏನಿದೆ ಫ್ಯಾಕ್ಟ್ರಿ ಕೆಟ್ಟೋಯ್ತಾ ಮಧ್ಯಾಹ್ನಕ್ಕೆ ಊಟಕ್ಕೆ ಬಿಡೋಕೆ? ಮನೆ ಕೆಲಸ ಇದು, ಮನೆ ಕೆಲಸ ಎಲ್ಲ ಮುಗಿಸಿ ನಮಗೆಲ್ಲ ಮಾಡ್ಕೊಡ್ಬೇಕು. ಏನು ಸ್ವಲ್ಪ ತಿಂಗ್ಳಿಗೆ ಹತ್ತು ಸಾವಿರವೇ?
ಸರಿ ಅಮ್ಮೋರೆ, ಆಯ್ತು ಬಿಡಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಬದುಕ ಮಾಡು ನೆಟ್ಟಿಗೆ ಅಚ್ಚುಕಟ್ಟಾಗಿ. ಅದೇನೋ ಸೀರೆ ಒಗ್ದಿದ್ಯಾ, ನೆಟ್ಟಿಗೆ ಸೋಪೆ ಹೋಗಿಲ್ಲ, ಹಂಗೆ ಒಗ್ದಿದ್ಯಾ? ಪಾತ್ರೆ ತೊಳೆದಿದ್ಯಾ, ನೆಟ್ಟಿಗೆ ತೊಳೆದೇ ಇಲ್ಲ, ಎಲ್ಲ ಬುದ್ ಬುದ್ಧಿ ಹಂಗೆ ಹಂಗೆ ಅದೇ. ಅದು ಏನು ಪಾತ್ರೆ ಬೆಳಗ್ತೀಯೋ, ಅದು ಏನು ಬಟ್ಟೆ ಒಗಿತೀಯೋ? ಅಯ್ಯೋ ನಮ್ಮ ಮನೆಯಪ್ಪ ಇನ್ಯಾರೂ ಸಿಕ್ಕಿಲ್ಲ ಮನೆ ಕೆಲ್ಸಕ್ಕೆ ಅಂತ ನೀನಂತ ಒಂದು ಹಾಕಿವನೆ. ಹ್ಞೂ, ಒಂದು ಕೆಲಸ ಬರಲ್ಲ, ಕಾರ್ಯ ಬರಲ್ಲ. ಥೂ, ಅದೇನು ಬುದ್ಧಿ ಕಲ್ತಿದ್ಯೋ ದರಿದ್ರದೊಳೆ. ಹೋಗು, ನೋಡ್ಕೊಂಡು ನಿಂತು ಬಿಡ್ತಾಳ ಹಂಗೆಯ, ಹೋಗಿ ಬದುಕು ಮಾಡು.
ಅದೇನು ಕೆಲಸನ ತಗೊಂಬಂದಿದೀವೋ ಏನು ಕತೆಯೋ. ಎಲ್ಲ ಎಣ್ಗಿ ಎಣ್ಗಿ ಸಾಯದ್ ಬಂದದ್ ನಮ್ಮ ಹತ್ರ. ಏನು ಕೊಡೋದು ನಮ್ಮ ದುಡ್ಡು, ನಾವೇ ಹೋಗ್ಬೇಕು ತಿರ್ಗವ.
ಅಲ್ಲ, ಇವರೆಲ್ಲ ಯಾಕೆ ನನ್ನ ಕಂಡ್ರಿಂಗೆ ಆಡ್ತಾರೆ? ಅಲ್ಲ, ಪ್ರೀತಿ ಮೇಡಮು ಹಂಗೆ ಬೈತಾ ಇರ್ತಾರೆ, ಯಾ ಅಮ್ಮೋರು ಹಂಗೆ ಬೈತಾರೆ. ಯಾಕೆ ನಾನು ಏನು ಮಾಡಿದ್ದೀನಿ ಇವ್ರಿಗೆಲ್ಲ ಅಂಥದ್ದು? ಯಾವಾಗಲೂ ಬೈತಾನೆ ಇರ್ತಾರೆ, ಏನು ಮಾಡಿದ್ರು ಬೈತಾ ಇರ್ತಾರೆ. ಇವಾಗ ಮಧ್ಯಾಹ್ನಕ್ಕೆ ಬೇರೆ ಕಳ್ಸಲ್ಲ ಅಂತ ಹೇಳ್ತಾವ್ರೆ. ನಮ್ಮ ಅಪ್ಪ ನನ್ನ ನೋಡ್ಕೊಂಬರ್ಬೇಕಿತ್ತಲ್ಲ ಒಂದ್ಸರಿ ಹೋಗಿ. ಏನು ಮಾಡೋಣ ಇವಾಗ?
ಲಕ್ಷ್ಮಿ ಅವರೇ.
ಓ ಸುಭಾಷ್, ಹೇಳಿ, ಏನು ಏನು ಬೇಕಿತ್ತು?
ಇಲ್ಲ ಲಕ್ಷ್ಮಿ ಅವರೇ, ಅದೇ ಅಮ್ಮ ಅವಳೆಲ್ಲ ಹೋಗು ನೀನು ಅವ್ರ ಜೊತೆ ಪಾತ್ರೆ ತೊಳಿ ಅಂತ ಕಳ್ಸಿದ್ರು, ಅದಕ್ಕೆ ಬಂದೆ.
ಸುಭಾಷ್ ಹೋಗಿ, ನಾನು ತೊಳ್ಕೊತೀನಿ, ಇನ್ನು ಎಷ್ಟಿದೆ ಪಾತ್ರೆ. ಹೋಗಿ ನೀವು ಬೇರೆ ಪಾಪ ಏನಾದರೂ ಮಾಡ್ಕೊಳ್ಳಿ. ಇಲ್ಲಾಂದರೆ ರಾಹುಲ್ ಅವ್ರ ಜೊತೆ ಎಲ್ಲಾದರೂ ಹೊರಗೆ ಹೋಗಿ, ಇಲ್ಲಾಂದರೆ ನಿಮಗೂ ಸಾವಿರ ಕೆಲಸ ಹೇಳ್ಬಿಡ್ತಾರೆ ಅಷ್ಟೇ. ನೀವು ಹುಡುಗಾಗಿ ಪಾತ್ರೆ ಎಲ್ಲ ತೊಳೆಯೋಕ್ಕಾಗುತ್ತಾ ಹೇಳಿ? ಹೋಗಿ ಸುಭಾಷ್ ನೀವು.
ಲಕ್ಷ್ಮಿ ಅವರೇ, ಇದೇನು ಮ್, ಭೇದ ಭಾವ ಮಾಡ್ತಾ ಇದ್ದೀರಾ ಹುಡ್ಗ ಹುಡ್ಗಿ ಅಂತ?
ಸುಭಾಷ್, ನಾನು ಆ ಥರ ಹೇಳ್ತಾ ಇಲ್ಲ ನೋಡಿ. ಪಾಪ ನೀವು ಬೆಂಗಳೂರಲ್ಲಿ ರಾಹುಲ್ ಅವ್ರ ಜೊತೆ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಿ ಈ ನಿಮಗೂ ಎಲ್ಲ ಸ್ವಲ್ಪ ಚೆನ್ನಾಗಿ ಓದ್ಕೊಂಡು ಬರ್ಕೊಂಡಿರ್ತೀರ. ಅಂಥವ್ರು ಬಂದು ಇಲ್ಲಿ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಹೊಲದ ಕೆಲಸ ಮಾಡೋದು, ಇದೆಲ್ಲ ಪಾಪ ನಿಮಗೆ ಸೆಟ್ ಆಗುತ್ತಾ ಹೇಳಿ? ಅದಕ್ಕೆ ಹೇಳ್ತಾ ಇರೋದು. ಹೋಗಿ ಸು ಸುಭಾಷ್, ನೀವು ಎಲ್ಲಾದರೂ ನಿಮ್ಮ ಗೆಳೆಯನ ಜೊತೆ ಎಲ್ಲಾದರೂ ಹೊರಗೆ ಹೋಗಿ.
ಓ ಲಕ್ಷ್ಮಿ ಅವರೇ, ರಾಹುಲ್ಗೆ ಬಿಡುವೇ ಇಲ್ಲ, ಯಾವಾಗಲೂ ಗೀತನ್ ಜೊತೆನೇ ಇರ್ತಾನೆ.
ಓ ಹೌದಲ್ವಾ? ಸರಿ ಸರಿ ಸುಭಾಷ್ ಅವರೇ, ಸರಿ ಹೋಗಿ ನೀವು. ನೀವು ಇಲ್ಲೇ ಇದ್ದರೆ ನಿಮಗೂ ಜಾಸ್ತಿ ಕೆಲಸ ಹೇಳ್ತಾರೆ ನನ್ನ ಜೊತೆ ಮಾತಾಡಿದ್ರೆ. ನಾನು ಅಂದ್ರೇ ಅವ್ರು ಯಾರಿಗೂ ಆಗಲ್ಲ. ಅಂಥದ್ರಲ್ಲಿ ನೀವು ನನ್ನ ಜೊತೆ ಯಾಕೆ ಇಷ್ಟು ಚೆನ್ನಾಗೆಲ್ಲ ಮಾತಾಡ್ಕೊಂಬರ್ತೀರಾ? ಆಮೇಲೆ ನಿಮಗೂ ಸಾವಿರ ಸಾವಿರ ಬದುಕೇಳಿ ನಿಮ್ಮನ್ನು ಸಾಯಿಸ್ತಾರಷ್ಟೇ. ಹೋಗಿ ರಾಹುಲ್ ಸುಮ್ಮನೆ. ಸಾರಿ ಸುಭಾಷ್ ಅವರೇ,
ಲಕ್ಷ್ಮಿ ಅವರೇ, ನನ್ನ ರಾಹುಲ್ ಅಂತಿದ್ದೀರಾ?
ಗೊತ್ತಾಗಲಿಲ್ಲ. ಸು ರಾಹುಲ್ ಅನ್ನ ಸುಭಾಷ್ ಅನ್ನೋಕೆ ಹೋಗಿ ರಾಹುಲ್ ಅಂದ್ಬಿಟ್ಟೆ. ತಪ್ಪಾಯಿತು ಸುಭಾಷ್ ಅವರೇ.
ಸರಿ ಲಕ್ಷ್ಮಿ ಅವರೇ, ಏನ್ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ? ಏನಾಯ್ತು?
ನಾನಾ? ಇಲ್ವಲ್ಲ, ಏನೂ ಆಗಿಲ್ಲ.
ಓ, ಅವಮ್ಮ ಬಂದಿದ್ದು ನೋಡಿದೆ ನಾನು, ಏನೋ ಬೈದಿರ್ತಾಳವಳು. ಹೇಳಿ ಲಕ್ಷ್ಮಿ ಅವರೇ, ಏನಾಯ್ತು?
ಏನು ಹೇಳೋದು, ಏನೂ ಇಲ್ಲ ಬಿಡಿ ಸುಭಾಷ್ ಅವರೇ, ಎಲ್ಲ ನನ್ನ ಹಣೆ ಬರ. ಯಾಕೋ ನನ್ನ ಜೊತೆ ಇದ್ದವ್ರಿಗೆ, ನನ್ನ ಜೊತೆ ಮಾತಾಡೋರ್ಗೆ ಎಲ್ಲರಿಗೂ ಕೆಟ್ಟೇ ಆಗುತ್ತೆ. ನಾವು ಮ ಅಮ್ಮವ್ರು ಹೇಳ್ದಂಗೆ ನಾನು ನಿಜವಾಗ್ಲೂ ದರಿದ್ರದೋಳೆ ಅಂತಲೇ ಅನಿಸುತ್ತೆ ಯಾವಾಗಲೂ.
ಓ ಲಕ್ಷ್ಮಿ ಅವರೇ, ಏನು ಮಾತು ಅಂತ ಆಡ್ತಿದ್ದೀರಾ? ಅಲ್ಲೇ ಅವ್ರು ಬೇರೆ ಯಾರೋ ಏನೋ ಹೇಳಿದ ತಕ್ಷಣ ನೀವು ಆಗ್ಬಿಡ್ತೀರಾ ಹೇಳಿ? ಸುಮ್ಮನೆ ಇರಿ ಲಕ್ಷ್ಮಿ ಅವರೇ, ಹಂಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಇವಾಗ ಏನಾಯ್ತು ಅಂತ ಹೇಳಿ, ಅದೆಲ್ಲ ವಿಷಯ ಬೇರೆ ಏನೋ ಇದೆ ಹೇಳಿ.
ಏನು ಹೇಳೋದೋ ಏನೋ, ಏನೂ ಇಲ್ಲ. ಇವತ್ತು ಲೇಟಾಗಿ ಬಂದೆ ಅಲ್ವ, ಹತ್ತು ಗಂಟೆ ಹತ್ತುವರೆ ಹಂಗೆ. ಅದಕ್ಕೆ ಅಮ್ಮೋರು ಮಧ್ಯಾಹ್ನಕ್ಕೆ ಮನೆಗೆ ಹೋಗಬೇಡ, ಇಲ್ಲೇ ಕೆಲಸ ಮಾಡು, ಯಾರೋ ನೆಂಟರು ಬರ್ತಾರೆ ಅಂತ ಹೇಳಿದ್ರು.
ಓ ಸರಿ ಸರಿ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಾ? ಹೋಗ್ಲಿ ಬಿಡಿ, ಏನಾಗುತ್ತೆ, ಆ, ಸಾಯಂಕಾಲಕ್ಕೆ ಬೇಗ ಹೋಗ್ಬಿಡಿ ಅಷ್ಟೇ.
ನನಗಂತೂ ನಂಬಿಕೆನೇ ಇಲ್ಲ ಬೇಗ ಕಳಿಸ್ತಾರೆ ಅಂತ. ನಿನ್ನೆನೇ ಎಂಟೂವರೆ ಕಳಿಸವ್ರೆ ರಾತ್ರಿ, ಇನ್ನು ಇವತ್ತು ಎಷ್ಟು ಗಂಟೆ ಕಳಿಸ್ತಾರೋ ಏನು ಕತೆನೋ. ಅದಕ್ಕೆ ಬೇಜಾರಾಗ್ತಿದೆ. ಅಪ್ಪ ಅವ್ವ ಏನು ಮಾಡ್ತಿರ್ತಾರೋ ಏನು ಕತೆನೋ. ಅಪ್ಪಂಗೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ. ಅದಕ್ಕೆ ಮನೆಗೆ ಮಧ್ಯಾಹ್ನಕ್ಕೆ ಹೋಗಿ ಅದೇನು ಎತ್ತ ಅಂತ ನೋಡೋಣ ಅಂದ್ಕೊಂಡೆ. ನೋಡಿದ್ರೆ ಮಧ್ಯಾಹ್ನಕ್ಕೆ ಕಳಿಸೋದಿಲ್ಲ ಅಂತ ಹೇಳ್ತವ್ರೆ ಸುಭಾಷ್ ಅವರೇ. ಏನು ಮಾಡಲಿ ಇವಾಗ ನಾನು?
ಲಕ್ಷ್ಮಿ ಅವರೇ, ಅದೆಲ್ಲ ಯಾಕೆ ತಲೆಗೆ ಹಾಕೋತಾ ಇದ್ದೀರಾ ನೀವು? ನೋಡಿ, ಆ, ಇಲ್ಲಿ ನಾನೊಂದು ಹೆಲ್ಪ್ ಮಾಡಲ ನಿಮಗೆ?
ನೀವೇನು ಮಾಡೋಕ್ಕಾಗುತ್ತೆ ಸುಭಾಷ್ ಅವರೇ? ನೀವು ಅವ್ರ ಹತ್ರ ಹೇಳಿ ಹೇಳ್ಸೋಕ್ಕಾಗುತ್ತಾ? ಬೇಡ ಬಿಡಿ ಸುಭಾಷ್ ಅವರೇ, ಸುಮ್ಮನೆ ಯಾಕೆ ನಿಮಗೆ ತೊಂದರೆ ಮಾಡ್ತಾರೆ ಆಮೇಲೆ.
ಲಕ್ಷ್ಮಿ ಅವರೇ, ಅದೆಲ್ಲ ಇಲ್ಲ, ಅವ್ರ ಹತ್ರ ನಾನೇ ಕೇಳಲಿ, ನಾನು ಹೇಳಲ್ಲ ಅವ್ರಿಗೆ. ನಾನು ನಿಮ್ಮ ಮನೆ ಎಲ್ಲಿದೆ ಅಂತ ಹೇಳಿ, ನಾನೇ ಹೋಗಿ ನಿಮ್ಮ ಅಪ್ಪ ಅಮ್ಮ ಹೆಂಗಿದ್ದಾರೆ ಏನು ಅಂತ ನೋಡ್ಕೊಂಬರ್ತೀನಿ.
ಸುಭಾಷ್ ಅವರೇ ಬೇಡ ಬಿಡಿ, ನಿಮ್ಗೆ ಯಾಕೆ ತೊಂದರೆ, ಪರವಾಗಿಲ್ಲ.
ಓ ಲಕ್ಷ್ಮಿ ಅವರೇ, ಇದೇನು ಹಿಂಗೆ ಹೇಳ್ತಾ ಇದ್ದೀರಾ? ಅದೆಂತ ತೊಂದರೆ? ನೋಡಿ ಪರವಾಗಿಲ್ಲ ಹೇಳಿ. ನಿಮ್ಮ ಅಪ್ಪ ಅಮ್ಮ ತಪ್ಪು ತಿಳ್ಕೊತಾರೆ ಅಂದರೆ ಏನು ಪರವಾಗಿಲ್ಲ ಬಿಡಿ, ನಾನೇನು ಹೋಗಲ್ಲ. ಇಲ್ಲಾಂದರೆ ಹೇಳಿ, ಅವರು ನೋಡ್ಕೊಬರ್ತೀನಿ ಹೆಂಗಿದ್ದಾರೆ ಏನು ಅಂತ.
ಸುಭಾಷ್ ಅವರೇ ಇಲ್ಲ ಇಲ್ಲ, ನಮ್ಮ ಅಪ್ಪ ಅಮ್ಮಂಗೆಲ್ಲ ತಪ್ಪು ತಿಳ್ಕೊಳ್ಳಲ್ಲ, ಆದರೆ ನಿಮಗೆ ತೊಂದರೆ ಅಂತ ಇವಾಗ ಏನಾದರೂ ಕೆಲಸ ಹೇಳಿರ್ತಾರಲ್ವ ಅಮ್ಮೋರು, ಅದನ್ನೇ ನೀವು ಮಾಡ್ದಲೇ ಅಲ್ಲಿಗೋದ್ರೆ ಆಮೇಲೆ ಇಬ್ಬರಿಗೂ ಬೈತಾರೆ, ಹಾಗಾಗಿ.
ಏ ಇಲ್ಲ ಇಲ್ಲ, ಅವ್ರು ಏನು ಮಾಡೋಕ್ಕೆ ಸಾಧ್ಯ, ಅದೆಲ್ಲ ಏನೂ ಆಗಲ್ಲ. ಹೇಳಿ ಲಕ್ಷ್ಮಿ ಅವರೇ, ಎಲ್ಲಿರೋದು ನಿಮ್ಮ ಮನೆ? ಹೋಗಿ ನಿಮ್ಮ ಅಪ್ಪ ಅಮ್ಮ ಹೆಂಗಿದ್ದಾರೆ ಅಂತ ನೋಡ್ಕೊಂಬರ್ತೀನಿ ನಾನು. ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ಹೋಗ್ತೀನಿ, ಇಲ್ಲಾಂದರೆ ಪರವಾಗಿಲ್ಲ ಬಿಡಿ.
ಸರಿ ಸುಭಾಷ್ ಅವರೇ, ನನಗೇನು ತೊಂದರೆ ಇಲ್ಲ, ಸರಿ ಹೋಗಿ ಬನ್ನಿ. ನೀವು ಅಲ್ಲಿ ಅಲ್ಲಿ ಸೀದಾ ಹೋಗಿ ಇಲ್ಲಿಂದ ಗೌಡ್ರ ಮನೆ ಹೊಲ ಐತಲ್ಲ, ಹೊಲದಿಂದ ಹಂಗೆ ಏಕ ಹೋಗ್ಬಿಟ್ಟು ಅಲ್ಲಿ ಒಂದು ಮನೆ ಇರ್ತದೆ, ಆ ಮನೆ ಹತ್ರ ಕೇಳಿ ಭೋಜನವ್ರ ಮನೆ ಯಾವುದು ಅಂತ ಅವರೇ ಹೇಳ್ತಾರೆ, ತೋರಿಸ್ತಾರೆ.
ಓ ಸರಿ ಸರಿ, ನಿಮ್ಮ ಅಪ್ಪನ ಹೆಸರು ಭೋಜಣ್ಣನಾ? ಸರಿ ಲಕ್ಷ್ಮಿ ಅವರೇ, ಹೋಗಿ ಬರ್ತೀನಿ.
ಸುಭಾಷ್ ಅವರೇ.
ಹಾಂ ಲಕ್ಷ್ಮಿ ಅವರೇ ಹೇಳಿ, ಏನಾಯಿತು?
ನಮ್ಮ ಮನೆ ತುಂಬ ಚಿಕ್ಕದು, ಏನು ತಪ್ಪು ತಿಳ್ಕೊಬೇಡಿ, ಒಂದು ಸ್ವಲ್ಪ ಗುಡಿಸ್ಲು ಮನೆ, ಏನು ಅನ್ಕೋಬೇಡಿ, ನೀವು ಬೆಂಗಳೂರಲ್ಲಿದ್ದವರು ಹಂಗಾಗಿ ಹೇಳ್ತಾ ಇದ್ದೀನಿ.
ಓ ಲಕ್ಷ್ಮಿ ಅವರೇ, ಏನು ಮಾತು ಅಂತ ಹೇಳ್ತಾ ಇದ್ದೀರಾ? ನೋಡಿ, ನಾನು ನಿಮಗೆ ಮನೆ ಕೆಲಸದವನು ಸರಿನಾ? ಅದೆಲ್ಲ ತಲೆಗೆ ಇಟ್ಕೊಳಕ್ಕೆ ಹೋಗ್ಬಿಡಿ. ಗುಡಿಸ್ಲು ಮನೆ ಆದ್ರೂ ದೊಡ್ಡ ಮನೆ ಆದ್ರೂ ನನ್ನ ಆಡ್ಕೊ ನಾನು ನಿಮಗೆ ಆಡ್ಕೊಳ್ಳೋ ಥರ ಕಾಣ್ತಾ ಇದ್ದೀನಾ?
ಅಯ್ಯೋ ಸುಭಾಷ್ ಅವರೇ, ನಾನು ಆ ಥರ ಹೇಳಲಿಲ್ಲ, ನಿಮಗೆ ಏನು ಅನಿಸುತ್ತೋ ಏನೋ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಅವರೇ ನೋಡಿ, ಮನೆದು ಚಿಕ್ಕದಾದ್ರೂ ನೀವು ಎಷ್ಟು ಒಳ್ಳೆಯವರು, ನಿಮ್ಮ ನಡವಳಿಕೆ ನಿಮ್ಮ ಗುಣ ನೋಡಿನೇ ನಾನು ನಿಮಗೆ ಸಹಾಯ ಮಾಡ್ತಾ ಇರೋದಷ್ಟೇ ಸರಿನಾ? ನಾನು ನಿಮ್ಮ ಮನೆ ಚಿಕ್ಕದೈತೆ ಅದು ಇದು ಅಂತ ನಾನು ಅದೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ, ನೀವೇನು ಅನ್ಕೋಬೇಡಿ ಆಯಿತಾ? ಚಿಕ್ಕದಾದ್ರೇನು ನೀವೇನು ಅನ್ಕೋಬೇಡಿ ಸರಿನಾ? ಹೋಗಿ ಬರ್ತೀನಿ ಲಕ್ಷ್ಮಿ ಅವರೇ, ಹುಷಾರಾಗಿರಿ. ಅದೇನು ಕೆಲಸ ನೋಡೋಗಿಲ್ಲ ಅಂದರೆ ಮತ್ತೆ ಬಂದು ಬೈತಾರೆ ಅವರು.
ಸರಿ ಸುಭಾಷ್ ಅವರೇ, ಹುಷಾರಾಗಿ ಹೋಗಿ ಬನ್ನಿ.
ಲಕ್ಷ್ಮಿ ಅವರೇ, ಬಂದು ಹೇಳ್ತೀನಿ ಏನಂದ್ರು ಅಂತ.
ಹ್ಞೂ ಆಯಿತು ಸುಭಾಷ್ ಅವರೇ, ಬೇಗ ಬಂದುಬಿಡಿ, ಆಮೇಲೆ ಅಮ್ಮೋರು ಬೈತಾರೆ.
ಓಕೆ.
ಸರಿ ಇನ್ನೇನು ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರೆಯುವುದು.